ಜಿಲ್ಲೆಯ ಎಲ್ಲ ಇಲಾಖೆಯ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಸಭೆಯಲ್ಲಿ ಭಾಗವಹಿಸಿದರು. ಕಳೆದೆರಡು ದಿನಗಳಿಂದ ಕಡೇಗರ್ಜೆ ಗ್ರಾಮದಲ್ಲಿ ಆಹಾರ ಪಡಿತರ ವಿತರಣೆಗೆ ಸರ್ವರ್ ಸಮಸ್ಯೆ ಎದುರಾಗಿ ಗ್ರಾಹಕರ ವಿಪರೀತ ಮಳೆಯ ನಡುವೆ ಸಾಹಸ ಪಡುವಂತಾಗಿದೆ. ಸುದ್ದಿಗಾರರೊಂದಿಗೆ ಕಡೇಗರ್ಜೆ ಗ್ರಾಮದ ಸಿದ್ದಯ್ಯ ಮಾತನಾಡಿ, ನಾವು ದಿನನಿತ್ಯ ಕೂಲಿ ಕೆಲಸ ಮಾಡಿ ಜೀವನ ಸಾಗಿಸುವ ಬಡ ಕುಟುಂಬ ವರ್ಗದವರಾಗಿದ್ದು, ನಮ್ಮ ಕೆಲಸ ಬಿಟ್ಟು ವಿಪರೀತ ಮಳೆಯ ನಡುವೆಯೂ ಮೂರು ದಿನಗಳಿಂದ ರೇಷನ್ ತರಲು ಬಂದರೆ ಇಲ್ಲಿ ಸರ್ವರ್ ಸಮಸ್ಯೆ ಎದುರಾಗಿದೆ. ಒಂದು ದಿನ ಕೆಲಸಕ್ಕೆ ರಜೆ ಮಾಡಿದರೂ ಜೀವನ ಸಾಗಿಸುವುದು ಬಲು ಕಷ್ಟ. ಇಲ್ಲಿ ನಮ್ಮಂತೆಯೇ ಎಲ್ಲ ಬಡ ವರ್ಗದವರಾಗಿದ್ದು, ವಯೋವೃದ್ಧರು ಸರದಿ ಸಾಲಿನಲ್ಲಿ ನಿಲ್ಲಲು ಸಾಹಸ ಪಡಬೇಕು. ಇನ್ನು ಹಲವು ಜನರು ಎರಡು ದಿನಗಳಿಂದ ಕಾದು ಕಾದು ಸುಸ್ತಾಗಿ ಮನೆಗೆ ವಾಪಸ್ ತೆರಳಿದ್ದಾರೆ. ಇದರ ಬಗ್ಗೆ ಸರ್ಕಾರವು ಗಮನ ಹರಿಸಿ ನಿರಂತರ ಹಾಗೂ ಒಂದು ದಿನ ಮೀರಿ ಸರ್ವರ್ ಸಮಸ್ಯೆ ಎದುರಾದಾಗ ಬದಲಿ ಸೂಕ್ತ ವ್ಯವಸ್ಥೆ ಕಲ್ಪಿಸುವ ಮೂಲಕ ಪಡಿತರ ವಿತರಣೆ ಮಾಡಿದರೆ ನಮ್ಮಂತಹ ಕೂಲಿ ಕಾರ್ಮಿಕರಿಗೆ ಅನುಕೂಲವಾಗುತ್ತದೆ ಎಂದು ತಮ್ಮ ಅಳಲನ್ನು ತೋಡಿಕೊಂಡರು.
ಹಾಂ, ಏನಾಯಿತು?
ಸರ್ವರ್ ಸರ್ವರ್ ಇಲ್ಲ, ಕರೆಂಟ್ ಇರಲ್ಲ, ಮೂರು ದಿವಸ ತನಕ ಬಂದು ಬಂದು ವಾಪಸ್ ಹೋಗ್ತೀರಿ ನಾವು. ಅದು ತೋಟದ ಕೆಲಸ ಮಾಡ್ತಿರೋದು ನಾವು. ಬರೀ ಇದನ್ನೇ ಮಾಡ್ತಾ ಕೂತ್ಕೊಂಡ್ರೆ ನಾವು ಊಟ ಹೊಟ್ಟೆ ಊಟ ತಿನ್ನೋದು ಬೇಡವ ನಾವು. ಹಾಂ, ಮೂರು ದಿವಸ ತನಕ ಬರೀ ಹೋಗೋದು ಬರೋದು ಹೋಗೋದು ಬರೋದಿದೆ. ಸರಿ, ಬಂದ ಬಂದಾಗ ಹೆಬ್ಬೆಟ್ಟು ಕೊಡ್ಕೋದಾಗ ಹೆಬ್ಬೆಟ್ಟು ಬರ್ತಾರೆ ಅಂದ್ಬಿಟ್ಟು ವಾಪಸ್ ಕಳ್ಸೋದು, ನಾಳೆ ಬಂದು ನಾಳೆ ಬಂದು ಅಂತ ಅಂತ ಹೇಳೋದು. ನಾವು ಹೊಟ್ಟೆಗೆ ಅನ್ನ ತಿನ್ನೋ ಬೇಡವಾ? ಮನೇಲಿ ಒಬ್ಬರಿಗೆ ಜಯ ಅದು ಕೆಲಸ ಮಾಡೋದು ನಾವು, ಆಯಿತಾ? ನಿಮ್ಮನ್ನೇ ನಂಬಿಕೆ ಬಿಟ್ಟು ನಾವು ಹೊಟ್ಟೆ ಸಾಕಾರ ಬೇಡ ನಾವು.
ನಮಗೆ.
ಇದ್ರ ಬಗ್ಗೆ ಬೇರೆ ಏನಾದ್ರು ವ್ಯವಸ್ಥೆ ಮಾಡಿಕೊಡಿ ಸರ್, ನಿಮ್ಗೆ ನಮಸ್ಕಾರ ಮಾಡ್ತೀವಿ ಸರ್ ನಾವು ಅಂತಂತೇಳಿ ಬೇರೆ ವ್ಯವಸ್ಥೆನೇ ಮಾಡಿಕೊಡಿ ನಮಗೆ. ಮೂರು ದಿವಸ ತನಕ ಬರೋಕ್ಕಾಗಲ್ಲ ನಾವು.
ನಾವು ಮೂರು ದಿನದಿಂದ ಬಂದಿದ್ದೀವಿ ಸರ್. ಬೆಳಿಗ್ಗೆ ಏಳು ಗಂಟೆಗೆ ಬಂದು ಸಂಜೆ ಐದು ಗಂಟೆ ತನಕ ಇದು ಊಟ ಗೀಟ ಏನಿಲ್ದಲೆ ನಾವು ಬರೀ ಮೂರು ದಿನ ಬಂದು ಹೋಗೋದಾಗಿದೆ. ಒಂದಿನ ಬ ಒಂದಿನ ನಮ್ಮದು ಕೂಲಿ ಅಂದರೆ ಏಳು ಎಂಟುನೂರು ರೂಪಾಯಿ ಕೂಲಿ ಇದೆ, ಕೂಲಿ ಬಿಟ್ಟು ಬರಬೇಕು. ಎಲ್ಲ ಸಮಸ್ಯೆ. ಒಂದಿನ ಸರ್ವರ್ ಇಲ್ಲ ಅಂತ ಹೇಳ್ತಾರೆ, ವಾಪಸ್ ಕಳಿಸ್ತಾರೆ. ಈ ಥರ ಎಲ್ಲ ಆಗ್ತದೆ, ಸಮಸ್ಯೆ ಆಗ್ತಿದೆ. ಅದಕ್ಕೆ ಏನಾದ್ರು ಪರಿಹಾರ ವ್ಯವಸ್ಥೆ ಇದ್ದರೆ ಮಾಡಿಕೊಡ್ಬೇಕು.
ಕಡಿದಾಗೆ ಮಣ್ಣು ತೆಗೆದಿದ್ದ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಗುಡ್ಡ ಕುಸಿಯಲು ಕಾರಣವಾಗಿದೆ. ಅದನ್ನು ಸರಿಪಡಿಸಿ ಕಾಮಗಾರಿ ಮುಂದುವರಿಸಲಾಗುವುದು ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಕೆಎನ್ ರಾಜಣ್ಣ ಹೇಳಿದರು.